ಈ ಬೆಂಗಳೂರಿನ ಜನರು ಯಾವ ಥರ ಮಾನವೀಯತೆಯನ್ನು ಹೊಂದಿದ್ದಾರೆ ಅಂತ ಹೇಳಿದ್ರೆ, ಪ್ರಾಣಿ ಪಕ್ಷಿಗಳಿಗೆ ದವಸ ಧಾನ್ಯಗಳನ್ನು, ಆಹಾರವನ್ನು ಹಾಕಿ, ನೀರನ್ನು ಹಾಕಿ, ಆ ಒಂದು ತಾವೇ ಸೇವೆಯನ್ನು ಮಾಡಿ ಅವುಗಳಿಗೆ ನಮಸ್ಕಾರ ಮಾಡಿ ಬರ್ತಕ್ಕಂಥ ಜನರು ಈಗಿನ ಕಾಲದಲ್ಲಿ ನಮ್ಮ ಬೆಂಗಳೂರಲ್ಲಿ ಮಾನವೀಯತೆಯನ್ನು ಹೊಂದಿರತಕ್ಕಂಥ ಜನರು ಇದ್ದಾರೆ. ನೋಡಿ, ಆ ವ್ಯಕ್ತಿ ಆ ಒಂದು ಪಾರಿವಾಳದ ಹಿಂಡುಗಳಿಗೆ ಅಥವಾ ಅಂಗಡಿಯಲ್ಲಿ ಇಲ್ಲ ಮನೆಯಲ್ಲಿರ್ತಕ್ಕಂಥ ದವಸ ಧಾನ್ಯಗಳನ್ನು ತಂದು ಆ ಆ ಕಾಳು ಕಡಿಯನ್ನು ಹಾಕಿ ಈಗ ಮತ್ತೆ ನೀರನ್ನು ಸಹಿತ ಹಾಕ್ತಾ ಇದ್ದಾನೆ. ಎಂಥ ಮಾನವೀಯತೆ ಗುಣ ನೋಡಿ ಫ್ರೆಂಡ್ಸ್. ಈ ಥರ ಬೆಂಗಳೂರಿನಲ್ಲಿ ಜನರು ಇದ್ದಾರೆ, ನಾವು ನೋಡಬಹುದು. ಈ ಮಾನವೀಯತೆ ಇರ್ತಕ್ಕಂಥ ಇದರಿಂದಲೇ ಸಹಿತ ಈಗಿನ ಕಾಲದಲ್ಲಿ ನಮಗೆ ಮಳೆ ಬೆಳೆ ಚೆನ್ನಾಗಿ ಬರ್ತಾ ಇದೆ. ನಮಗೊಂದಿಷ್ಟು ಡ್ಯಾಮ್ಗಳು ಸಹಿತ ತುಂಬ್ತಾ ಇದ್ದಾವೆ. ಯಾಕಂತೇಳಿದ್ರೆ ಮೂಕ ಪ್ರಾಣಿ ಪಕ್ಷಿಗಳನ್ನ ಯಾರು ಈಗಿನ ಕಾಲದಲ್ಲಿ ಕೇಳೋರಿಲ್ಲ. ಬೇಸಿಗೆ ಕಾಲ ಬಂತು ಅಂದರೆ ಅವ್ರು ಅವುಗಳ ಆ ಒಂದು ಪ್ರಾಣಿ ಪಕ್ಷಿಗಳ ಆಹಾರನೇ ಸಿಗೋದಿಲ್ಲ, ನೀರು ಸಹಿತ ಸಿಗೋದಿಲ್ಲ. ಈಗಿನ ಆಧುನಿಕ ಯುಗದಲ್ಲಂತೂ ಈ ಜನರು ಕಾಡನ್ನು ಕಡಿತಾ ಇದ್ದಾರೆ. ತಾಂತ್ರಿಕವಾಗಿ ಬೆಳೆದಂತೆಲ್ಲ ಕಾಂಕ್ರೀಟ್ ಕಾಡುಗಳು ಸಹಿತ ಬೆಳೀತಾ ಇದ್ದಾವೆ. ಈ ಪ್ರಾಣಿ ಪಕ್ಷಿಗಳಿಗೆ ದಯೆ ತೋರಿಸ್ತಕ್ಕಂಥವ್ರು ಯಾರಿಲ್ಲ. ಆ ಒಂದು ದಯೆ ತೋರಿಸ್ತಕ್ಕಂಥವ್ರು ಕೆಲವೊಂದು ಸಂಘ ಸಂಘಟನೆಗಳನ್ನು ಮಾಡಿಕೊಂಡು ಪ್ರಾಣಿ ದಯಾ ಸಂಘ, ಪ್ರ ಪಕ್ಷಿ ದಯಾ ಸಂಘ ಅಂತೇಳಿ ಇಂಥ ಒಂದು ನಾಯಿಗಳಿಗೆ ಪಕ್ಷಿಗಳಿಗೆ ಆಹಾರವನ್ನು ಮಾನವೀಯತೆಯನ್ನು ತೋರಿಸಿ ಆ ಒಂದು ಪಕ್ಷಿಗಳಿಗೆ ಆಹಾರ, ಊಟ ಮತ್ತು ವಸತಿ ಸಹಿತ ಉಳ್ಕೊಳ್ಳಿಕ್ಕೆ ನಾಯಿಗಳಿಗಂತೂ ಸಾಕಷ್ಟು ಸೇವೆ ಮಾಡ್ತಕ್ಕಂಥವ್ರು ಈಗಿನ ಕಾಲದಲ್ಲಿ ಇದ್ದಾರೆ ಜನರು. ನೋಡಿ ಎಷ್ಟು ಪಾರಿವಾಳಗಳಿದ್ದಾವೆ ಬೆಂಗಳೂರಿನಲ್ಲಿ. ಈ ಥರ ಇಷ್ಟೊಂದು ಪಾರಿವಾಳ ಇರಲಿಕ್ಕೆ ಸಾಧ್ಯನಾ ಅಂತ ನಾವು ನಂಬಿ ನಂಬಲಿಕ್ಕಾಗಲ್ಲ. ಯಾಕಂತೇಳಿದ್ರೆ ಇವೆಲ್ಲ ಪಾರಿವಾಳ ನಾವು ಕೆಲವೊಂದು ಕಡೆ ಮಸೀದಿ ಕಡೆ, ದೇವಸ್ಥಾನಗಳ ಕಡೆ ಸಾಕಷ್ಟು ಪಾರಿವಾಳಗಳನ್ನು ನೋಡ್ತೇವೆ. ಬಟ್ ಆದರೆ ಇಲ್ಲಿ ನೋಡಿ, ರಸ್ತೆ ಪಕ್ಕದಲ್ಲಿ ಆ ಒಂದು ಖಾಲಿ ಪ್ಲೇಸ್ನಲ್ಲಿನೇ ಇಷ್ಟೊಂದು ಪಾರಿವಾಳಗಳು ವಾಸ ಮಾಡ್ಕೊಂಡಿದ್ದಾವೆ. ಆ ಎಷ್ಟು ಲಕ್ಷಗಟ್ಟಲೆ ಪಾರಿವಾಳಗಳಿದ್ದಾವೆ. ಆ ಮನೆಯ ಮೇಲೆ ನೋಡಿ, ಮನೆಯ ಗೋಡೆಗಳ ಮೇಲೆ, ವೈರ್ಗಳ ಮೇಲೆ, ಗಿಡಗಳ ಮೇಲೆ ಆ ಪಕ್ಷಿಗಳು ತಿಂದು, ಆಹಾರ ತಿಂದು ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಸ್ವಚ್ಛಂದವಾದ ಒಂದು ಸಂತೋಷದಿಂದ ಹಾರಾಡ್ತಾ ಇದ್ದಾವೆ. ಇಷ್ಟು ಪಕ್ಷಿಗಳಿಗೆ ನಮ್ಮ ಬೆಂಗಳೂರಿನಲ್ಲಿ ಆಗಾಗ ಜನರು ಮಾನವೀಯತೆ ತೋರಿಸ್ತಿದ್ದಾರೆ ಅಂತಲೇ ಅರ್ಥ ಆಯಿತು. ಯಾಕಂತೇಳಿದ್ರೆ ಮಾನವೀಯತೆ ಉಳ್ಕೊಂಡಿರೋದು ಹಳ್ಳಿಯ ಜನರಲ್ಲಿ ಮಾತ್ರ. ಹಳ್ಳಿಗಾಡಿನಲ್ಲಿ ಇವತ್ತಿಗೂ ಸಹಿತ ಪ್ರಾಣಿಗಳಿಗೆ, ನಾಯಿಗಳಿಗೆ, ಪಕ್ಷಿಗಳಿಗೆ ಆಹಾರವನ್ನು ಇಟ್ಟು ಮತ್ತು ಕೆಲವೊಂದು ಕಡೆ ಅವ್ರನ್ನ ಎಷ್ಟು ಪ್ರೀತಿಯಿಂದ ಸಾಕ್ತಿದ್ದಾರೆ ನಮ್ಮ ಹಳ್ಳಿಯ ಜನರಂತೂ. ಆ ಜನರಿಗೆ ನಾವು ಸಲ್ಯೂಟ್ ಹೊಡಿಬೇಕು. ಈಗಿನ ಕಾಲದಲ್ಲಿ ಅಂಥ ಹಳ್ಳಿಲಿಂದ ಬಂದಿರತಕ್ಕಂಥ ಜನರೇ ಈ ಬೆಂಗಳೂರಿನಲ್ಲಿ ಇರೋರು. ಬಟ್ ಮಾನವೀಯತೆ ಮರ್ತಿದ್ದಾರೆ ಅಂತ ಅಂದ್ಕೊಂಡಿದ್ವಿ, ಮತ್ತು ಬಟ್ ಮಾನವೀಯತೆ ಇರ್ತಕ್ಕಂಥವ್ರು ಇದ್ದಾರೆ. ಅಂಥ ಜನರು ಇರೋದ್ರಿಂದಲೇ ಇವತ್ತಿನ ಕಾಲದಲ್ಲಿ ಮಳೆ ಬರ್ತಾ ಇದೆ ಇದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನೋಡಿ ಎಷ್ಟು ಪಕ್ಷಿಗಳು ನೋಡಿ, ಅವೆಲ್ಲ ಜನರು ಹಾಕಿರೋದು.
ಜನರನ್ನೇ ಕಾಳು ಕಡಿ ದವಸ ಧಾನ್ಯಗಳನ್ನು ಅಂಗಡಿಯಲ್ಲಿ ಸತ ತಂದು ಹಾಕ್ತಿದ್ದಾರೆ ಕವರ್ಗಳಲ್ಲಿ. ನಮ್ಮ ಕಣ್ಣೆದುರೇ ಒಂದು ಎರಡು ಮೂರು ಕೆ ಜಿಯನ್ನು ಕಾಳು, ಗೋಧಿ, ನವಣೆ, ಜೋಳ, ಅಕ್ಕಿ ತಂದು ಹಾಕ್ತಿದ್ದಾರೆ. ಮತ್ತು ಬಾಟ್ಲಲ್ಲಿ ನೀರು ತುಂಬಿಸ್ಕೊಂಡು ಬಂದು ಹಾಕ್ತಿದ್ದಾರೆ. ಮತ್ತು ಅವುಗಳಿಗೆ ಕಾಳು ಕಡಿ ನೀರನ್ನು ಹಾಕಿದ ಮೇಲೆ ಕೈ ಮುಗಿದು ಹೋಗ್ತಕ್ಕಂಥ ಜನರಿದ್ದಾರೆ. ಮತ್ತು ನಾಯಿಗಳಿಗೆ ಸಹಿತ ಆಹಾರವನ್ನು ತಂದು ಒಂದು ಕಡೆ ತಂದು ಇಲ್ಲಿ ಹಾಕ್ತಾ ಇದ್ದಾರೆ. ಅಂದರೆ ಮನೆಯಲ್ಲಿ ಮಾಡಿರ್ತಕ್ಕಂಥ ಅಂಥ ಸೇವೆ ಮಾಡಬೇಕು ಅನ್ನೋರು ಇರ್ತಾರೆ. ಅಂಥ ಮನೋಭಾವನೆ ಇರ್ತಕ್ಕಂಥವ್ರು ನಾವು ದೊಡ್ಡ ಸಲ್ಯೂಟನ್ನು ಹೊಡೆದು ಈ ವಿಡಿಯೋವನ್ನು ಮುಗಿಸ್.